ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha Jnana Jagattu YouTube channel. ಇಂದಿನ ಅವಧಿಯಲ್ಲಿ ನಾವು ವಿಶ್ವ ಇತಿಹಾಸದ ಪ್ರಮುಖ MCQ ಮಾದರಿಯ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಇವು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾದಂಥವು. ಮೊದಲನೆಯದಾಗಿ, ಈಜಿಪ್ಟ್ನಲ್ಲಿ ಪಿರಮಿಡ್ಗಳನ್ನು ಯಾವ ಅವಧಿಯಲ್ಲಿ ನಿರ್ಮಿಸಲಾಯಿತು ಎನ್ನಲಾಗಿದೆ? ಕ್ರಿಸ್ತಪೂರ್ವ 2600, ಕ್ರಿಸ್ತಪೂರ್ವ 3000, ಕ್ರಿಸ್ತಪೂರ್ವ 1500, ಕ್ರಿಸ್ತಪೂರ್ವ 2500. ಕ್ರಿಸ್ತಪೂರ್ವ 2600ರಲ್ಲಿ. ರೋಮ್ ಸ್ಥಾಪನೆಯಾದದ್ದು ಯಾವಾಗ? ಕ್ರಿಸ್ತಪೂರ್ವ 770ರಲ್ಲಿ, ಕ್ರಿಸ್ತಪೂರ್ವ 776ರಲ್ಲಿ, ಕ್ರಿಸ್ತಪೂರ್ವ 780ರಲ್ಲಿ, ಕ್ರಿಸ್ತಪೂರ್ವ 753ರಲ್ಲಿ. ಉತ್ತರ ಕ್ರಿಸ್ತಪೂರ್ವ 753ರಲ್ಲಿ. ಗ್ರೀಸ್ನಲ್ಲಿ ಮೊದಲ ಒಲಿಂಪಿಕ್ ಕ್ರೀಡೆಗಳು ಯಾವಾಗ ನಡೆದವು? ಕ್ರಿಸ್ತಪೂರ್ವ 770ರಲ್ಲಿ, ಕ್ರಿಸ್ತಪೂರ್ವ 776ರಲ್ಲಿ, ಕ್ರಿಸ್ತಪೂರ್ವ 780ರಲ್ಲಿ, ಕ್ರಿಸ್ತಪೂರ್ವ 760ರಲ್ಲಿ. ಉತ್ತರ ಕ್ರಿಸ್ತಪೂರ್ವ 776ರಲ್ಲಿ. ಚೀನಾದ ಮಹಾಗೋಡೆಯನ್ನು ನಿರ್ಮಿಸಿದ್ದು ಯಾವಾಗ? ಕ್ರಿಸ್ತಪೂರ್ವ 230ರಲ್ಲಿ, ಕ್ರಿಸ್ತಪೂರ್ವ 214ರಲ್ಲಿ, ಕ್ರಿಸ್ತಪೂರ್ವ 205ರಲ್ಲಿ, ಕ್ರಿಸ್ತಪೂರ್ವ 210ರಲ್ಲಿ. ಉತ್ತರ ಕ್ರಿಸ್ತಪೂರ್ವ 214ರಲ್ಲಿ. ಯೇಸು ಕ್ರಿಸ್ತನು ಯಾವಾಗ ಜನಿಸಿದನು? ಕ್ರಿಸ್ತಪೂರ್ವ 4ರಲ್ಲಿ, ಕ್ರಿಸ್ತಪೂರ್ವ 5ರಲ್ಲಿ, ಕ್ರಿಸ್ತಪೂರ್ವ 6ರಲ್ಲಿ, ಕ್ರಿಸ್ತಪೂರ್ವ 2ರಲ್ಲಿ. ಉತ್ತರ ಕ್ರಿಸ್ತಪೂರ್ವ 4ರಲ್ಲಿ. ಹಿಜರಿ ಶಕೆಯು ಯಾವ ವರ್ಷ ಪ್ರಾರಂಭವಾಯಿತು? ಕ್ರಿಸ್ತಶಕ 660ರಲ್ಲಿ, ಕ್ರಿಸ್ತಶಕ 635ರಲ್ಲಿ, ಕ್ರಿಸ್ತಶಕ 622ರಲ್ಲಿ, ಕ್ರಿಸ್ತಶಕ 652ರಲ್ಲಿ. ಉತ್ತರ ಕ್ರಿಸ್ತಶಕ 622ರಲ್ಲಿ. ಇಂಗ್ಲೆಂಡ್ನ ಎರಡನೇ ಜಾರ್ಜನು ಮ್ಯಾಗ್ನಾಕಾರ್ಟಕ್ಕೆ ಯಾವಾಗ ಸಹಿ ಹಾಕಿದನು? ಕ್ರಿಸ್ತಶಕ 1215ರಲ್ಲಿ, ಕ್ರಿಸ್ತಶಕ 1756ರಲ್ಲಿ, ಕ್ರಿಸ್ತಶಕ 1776ರಲ್ಲಿ, ಕ್ರಿಸ್ತಶಕ 1787ರಲ್ಲಿ.
ಉತ್ತರ: ಕ್ರಿಸ್ತಶಕ 1215ರಲ್ಲಿ. ಅಮೆರಿಕ ಸ್ವಾತಂತ್ರ್ಯ ಯುದ್ಧವು ಯಾವಾಗ ನಡೆಯಿತು? ಕ್ರಿಸ್ತಶಕ 1789ರಲ್ಲಿ, ಕ್ರಿಸ್ತಶಕ 1776ರಲ್ಲಿ, ಕ್ರಿಸ್ತಶಕ 1767ರಲ್ಲಿ, ಕ್ರಿಸ್ತಶಕ 1780ರಲ್ಲಿ. ಉತ್ತರ: ಕ್ರಿಸ್ತಶಕ 1776ರಲ್ಲಿ. ಜಾರ್ಜ್ ವಾಷಿಂಗ್ಟನ್ ಅಮೆರಿಕದ ಮೊದಲ ಅಧ್ಯಕ್ಷನಾಗಿ ಯಾವಾಗ ಅಧಿಕಾರಕ್ಕೆ ಬಂದನು? ಕ್ರಿಸ್ತಶಕ 1779ರಲ್ಲಿ, ಕ್ರಿಸ್ತಶಕ 1799ರಲ್ಲಿ, ಕ್ರಿಸ್ತಶಕ 1789ರಲ್ಲಿ, ಕ್ರಿಸ್ತಶಕ 1769ರಲ್ಲಿ. ಉತ್ತರ: ಕ್ರಿಸ್ತಶಕ 1789ರಲ್ಲಿ. ಫ್ರೆಂಚ್ ಕ್ರಾಂತಿಯು ಯಾವಾಗ ನಡೆಯಿತು? ಕ್ರಿಸ್ತಶಕ 1780ರಲ್ಲಿ, ಕ್ರಿಸ್ತಶಕ 1769ರಲ್ಲಿ, ಕ್ರಿಸ್ತಶಕ 1776ರಲ್ಲಿ, ಕ್ರಿಸ್ತಶಕ 1789ರಲ್ಲಿ. ಉತ್ತರ: ಕ್ರಿಸ್ತಶಕ 1789ರಲ್ಲಿ. ಈ ಪ್ರಶ್ನೋತ್ತರಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.